ಇವತ್ತು ಬೆಂಗಳೂರಿನ ಪಕ್ಕದಲ್ಲಿರ್ತಕ್ಕಂಥ ಸೋಂಪುರ ಗ್ರಾಮದಲ್ಲಿ ಬಸವೇಶ್ವರ ಸ್ವಾಮಿ ಒಂದು ರಥೋತ್ಸವ, ಮಹಾರಥೋತ್ಸವ ಅದ್ದೂರಿಯಾಗಿ ಜರುಗಿದೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ BJP ಮುಖಂಡರಾಗಿರ್ತಕ್ಕಂಥ ರುದ್ರೇಶ್ ಅವರಿದ್ದಾರೆ. ಸರ್, ಇವತ್ತು ಜಾತ್ರಾ ಮಹೋತ್ಸವ ಬಹಳಷ್ಟು ಅದ್ದೂರಿಯಾಗಿ ಆಗಿದೆ, ಜನಸಂಖ್ಯೆನೂ ಸಹ ಸಾಕಷ್ಟು ಜನ ಜನಸಂದಣಿ ಕೂಡ ಕೂಡಿದೆ. ಸರ್, ಏನು ಹೇಳ್ತೀರಾ ಜಾತ್ರೆ ಬಗ್ಗೆ?
ಏನು ಹೇಳಿ, ಸಂತೋಷ ಆಗ್ತಾಯಿದೆ. ಪ್ರತಿ ವರ್ಷವೂ ಒಂದು ರೀತಿ ಆದರೆ ಈ ವರ್ಷ ಇನ್ನೂ ಹೆಚ್ಚಿನ ರೀತಿ ಜನಸಾಗರ ಬಂದಿದೆ. ಕಳೆದ ವರ್ಷ ಬಂದಿರೋದಕ್ಕಿಂತ ಎರಡು ಪಟ್ಟು ಜನ ಜಾಸ್ತಿ ಆಗಿದ್ದಾರೆ. ದರ್ಶನ್ ಅವ್ರು ಬಂದಿದ್ದರು, ಅವರು ಕುಸ್ತಿ ಉದ್ಘಾಟನೆ ಮಾಡಿಬಿಟ್ಟು ನಿನ್ನೆ ಹೋದರು. ಇವತ್ತು ವಿಜೇಂದ್ರ ಅವರು ಬಂದಿದ್ದಾರೆ, ಮತ್ತು ಪ್ರೇಮ್ ಅವರು ಬಂದಿದ್ದಾರೆ, ಅಶೋಕ್ ಖೇಣಿ ಅವರು ಬಂದಿದ್ದಾರೆ. ಹೀಗೆ ಎಲ್ಲ ಅನೇಕ ನಾಯಕರುಗಳು ಕೂಡ ಬಂದು ಹೋಗ್ತಾ ಇದ್ದಾರೆ. ನಮ್ಮ ಸ್ಥಳೀಯ ಕಾರ್ಪೊರೇಟ್ರುಗಳು ಮತ್ತು ಎಲ್ಲ ಜನಪ್ರತಿನಿಧಿಗಳು ಕೂಡ ಈ ಈ ಭಾಗದ ಈ ಒಂದು ಜಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ.
ಸರ್, ಕಳೆದ ವರ್ಷಕ್ಕಿಂತ ಈ ವರ್ಷ ಜನಸಂಖ್ಯೆ ಹೆಚ್ಚಿಗೆ ಆಗಿದೆ, ಮತ್ತು ಅಲ್ಲಿ ಜನರ ಒಂದು ಒಗ್ಗೂಡಿಕೆ ಜಾಸ್ತಿ ಆಗಿದೆ ಅಂತಾನೆ ಸರ್?
ಖಂಡಿತವಾಗೂ ಇವತ್ತು ಜಾತ್ರೆ ನಾವೆಲ್ಲ ಹಳ್ಳೀಲಿ ನಡೀತಾ ಇರ್ತಕ್ಕಂಥ, ನಾವು ಸಣ್ಣ ಹುಡುಗರಲ್ಲಿ ನಡೀತಾ ಇರ್ತಕ್ಕಂಥ ಜಾತ್ರೆ ಮರ್ತಿದ್ವಿ. ಇವತ್ತು ಅದೇ ರೀತಿ ಎಲ್ಲ ನಾವೇನು ಅರ್ಧ ನಾವು ತಯಾರಿ ಮಾಡಿರ್ಬೋದು, ಇನ್ನು ಮಿಕ್ಕಿದೆಲ್ಲ ಅವರಾಗವರೇ ಬಂದು ಆಟ ಸಾಮಾನುಗಳಾಗಿರ್ಬೋದು, ಎಲ್ಲ ಹಳ್ಳಿ ಜಾತ್ರೆ ಯಾವ ಥರ ಇದೆಯೋ ಆ ಥರ ನಡೀತಾ ಇದೆ. ಬೆಂಗಳೂರಲ್ಲಿ ಈ ಥರ ಜಾತ್ರೆ ನಡೀತಾ ಇರೋದು ಒಂದು ದೊಡ್ಡ ಒಂದು ಸುದ್ದಿನೇ, ಒಂದು ಶಕ್ತಿನೇ. ಹಾಗಾಗಿ ಚೆನ್ನಾಗಿ ನಡೀತಾ ಇದೆ, ಮುಂದಕ್ಕೂ ಚೆನ್ನಾಗಿ ನಡೀಬೋದು ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ.
ಸರ್, ಒಂದು ಜಾತ್ರೆ ನಿಮಿತ್ತವಾಗಿ ಒಂದು ಕಡಲೆಕಾಯಿ ಕಬ್ಬು ವಿತರಣೆ ಮಾಡ್ತಾ ಇದ್ದೀರಾ, ಅದರಲ್ಲಿ ಮತ್ತು ಕುಸ್ತಿ ಕೂಡ ಆಯೋಜನೆ ಮಾಡಿಕೊಂಡಿದ್ದೀರಾ ಸರ್. ಈ ಬಗ್ಗೆ ಜನರು ಕೂಡ ಸಾಕಷ್ಟು ಸಂತೋಷನ ವ್ಯಕ್ತಪಡಿಸ್ತಾ ಇದ್ದಾರೆ.
ಖಂಡಿತವಾಗೂ ತುಂಬ ಖುಷಿ ಪಡ್ತಾವ್ರೆ, ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ನಾವೆಲ್ಲ ಈ ಟ್ರಾಫಿಕ್ಕು, ಈ ಪೊಲ್ಯೂಷನ್ನು ಈ ಥರ ಎಲ್ಲ ನಾವು ಒದ್ದಾಡ್ತಾ ಇದ್ವಿ. ಇವತ್ತು ನೋಡಿದ್ರೆ ಜನ ನೋಡಿದ್ರೆ ಇನ್ನೂ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಹಳ್ಳಿ ಸೊಗಡನ್ನು ಮರೆಯಲ್ಲ ಅನ್ನೋದು ಈ ಒಂದು ಸನ್ನಿವೇಶದಲ್ಲಿ ನಾವು ಅರ್ಥ ಮಾಡ್ಕೊಬೇಕಾಗ್ತದೆ.
ಸರ್, ಈಗ ಈ ಜಾತ್ರೆಯ ಒಂದು ಸಮೂಹ ನೋಡಿದರೆ ಮುಂದಿನ ವರ್ಷ ಇನ್ನೂ ಕೂಡ ಹೆಚ್ಚಾಗ್ಬೋದು ಅನ್ನುವಂಥ ನಿಮ್ಮಲ್ಲಿ ಒಂದು ಉತ್ಸಾಹ ತುಂಬಿದೆ ಸರ್.
ಖಂಡಿತವಾಗೂ ನಾವು ಈ ಬಾರಿ ಏನು ಯೋಚನೆ ಮಾಡಿದ್ವೋ ಅದಕ್ಕಿಂತ ಜಾಸ್ತಿ ಜನಸಾಗರ ಬರ್ತದೆ. ಅದಕ್ಕೆ ನಾವು ಇನ್ನೂ ಹೆಚ್ಚಿನ ರೀತಿ ನಾವು ಯೋಚನೆ ಮಾಡಿ ಯಾವ ರೀತಿ ನಾವು ಇದನ್ನೆಲ್ಲ ಸರಿಪಡಿಸ್ಕೊಬೇಕು ಅದನ್ನು ನಾವು ರೆಡಿ ಮಾಡ್ಕೊಬೇಕು.
ಸರ್, ಒಂದು ಜಾತ್ರೆ ಮಾಡಬೇಕಾದ್ರೆ ಸಾಕಷ್ಟು ಸಂಘಟನೆ ಮತ್ತು ಸಂಘಟನಾತ್ಮಕವಾಗಿ ಸಹಕಾರಿ ಆಗಬೇಕಾಗುತ್ತೆ, ಸಾಕಷ್ಟು ಜನ ನಿಮ್ಮ ಬೆಂಬಲಕ್ಕೆ ನಿಲ್ಲಬೇಕಾಗುತ್ತೆ. ಆದರೂ ಕೂಡ ಇಂಥ ಒಂದು ಮುತುವರ್ಜನ ವಹಿಸ್ಕೊಂಡು ಮಾಡ್ತಾ ಇದ್ದಾರೆ ಸರ್, ಏನು ಹೇಳ್ತೀರಾ?
ಇಲ್ಲ, ತುಂಬ ನಾನು ನಾನೊಬ್ಬನೇ ಅಲ್ಲ, ನನ್ನೆಲ್ಲ ಸ್ನೇಹಿತರು, ನನ್ನೆಲ್ಲ ನನ್ನ ತಂಡ ಇದೆಯಲ್ಲ, ತುಂಬ ಶ್ರದ್ಧೆ ವಹಿಸಿ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಈ ಒಂದು ನನ್ನ ರುದ್ರೇಶ್ ಒಬ್ಬಂದೇ ಅಲ್ಲ, ಎಲ್ಲರೂ ಸೇರಿ ಮಾಡ್ತಾ ಇರೋದ್ರಿಂದ ಆ ಯಶಸ್ಸು ನಮಗೆ ದ ಲಭಿಸ್ತಾ ಇದೆ.
ಸರ್, ನಾಡಿನ ಜನತೆಗೆ ಒಂದು ಸಂಕ್ರಾಂತಿ ಹಬ್ಬದ ಶುಭಾಶಯ.
ಖಂಡಿತವಾಗೂ ಈ ವರ್ಷ ಒಳ್ಳೆಯ ಅಧಿಕಾರ ಬರಲಿ, ಒಳ್ಳೆಯ ಅಧಿಕಾರ ಸಿಗಲಿ, ಒಳ್ಳೆಯ ರಾಜಕಾರಣ ರಾಜಕೀಯದಲ್ಲಿ ಜನರಿಗೆ, ಅದರೊಳಗೂ ವಿಶೇಷವಾಗಿ ರೈತರಿಗೆ ಒಂದು ಒಳ್ಳೆಯ ಸಿಹಿ ಸುದ್ದಿ ಸಿಗಲಿ, ರೈತ ಸಮುದಾಯಕ್ಕೆ ಒಳ್ಳೆಯದಾಗಲಿ, ಒಳ್ಳೆಯ ಆಡಳಿತ ಕೊಡಲಿ, ರೈತರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಈ ಒಂದು ಸಂಕ್ರಾಂತಿ ಹಬ್ಬದಿಂದ ನಾನು ಸ್ಮರಿಸ್ತೀನಿ.
ಇದಿಷ್ಟು ರುದ್ರೇಶ್ ಅವರ ಮಾತು. ಅಂತಂದ್ರೆ ಈಗಾಗಲೇ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆದಿದೆ, ಸಾಕಷ್ಟು ಜನರ ಒಂದು ಬೆಂಬಲ ಕೂಡ ಸಿಕ್ಕಿದೆ ಅನ್ನುವಂಥ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ಬಸವರಾಜ್ ಜುಗಾರ್, RajNews, ಬೆಂಗಳೂರು.